ಅಂತೂ ಇಂತೂ ಫೈನಲ್ ಆಯ್ತು ನಿಗಮ ಮಂಡಳಿ ನೇಮಕ. ಮೂವತ್ತೆರಡು ಶಾಸಕರಿಗೆ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ನಿಗಮ ಮಂಡಳಿ ನೇಮಕಾತಿ ಆದೇಶ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನಿಗಮ ಮಂಡಳಿ ಬಹಳ ದೊಡ್ಡ ಜಟಾಪಟಿಗೆ ಕಾರಣ ಆಗಿದೆ. ಸರ್ಕಾರ ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳು ಕಳೆದ್ರೂ ಕೂಡ ನಿಗಮ ಮಂಡಳಿ ವಿಚಾರದಲ್ಲಿ ಒಂದು ಅಂತಿಮ ನಿರ್ಧಾರಕ್ಕೆ ಬರೋದು ಕಷ್ಟ ಸಾಧ್ಯವಾಗಿತ್ತು. ಈಗ ಮೂವತ್ತೆರಡು ಶಾಸಕರಿಗೆ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಸ್ಥಾನ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಆದೇಶ ಮಾಡಿದ್ದಾರೆ. ಮೂವತ್ತೆರಡು ಶಾಸಕರಿಗೆ ಸಂಪುಟ ದರ್ಜೆಯ ಸ್ಥಾನಮಾನವನ್ನ ನೀಡಿ ಆದೇಶವನ್ನ ಹೊರಡಿಸಿದ್ದಾರೆ. ಎಲ್ಲ nigama mandali ಅಧ್ಯಕ್ಷರಿಗೂ ಸಂಪುಟ ದರ್ಜೆಯ ಸ್ಥಾನಮಾನ. ಮೂವತ್ನಾಲ್ಕು ಶಾಸಕರಿಗೆ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಎರಡು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ರಾಜ್ಯ ಸರ್ಕಾರ ನೇಮಕ ಮಾಡಿದೆ. ಲೋಕಸಭೆ ಚುನಾವಣೆಗೂ ಮುನ್ನ ಮೂವತ್ನಾಲ್ಕು ಶಾಸಕರಿಗೆ ನಿಗಮ ಮಂಡಳಿ ನೇಮಕ ಆಗಿದೆ. ಸಂಪುಟ ದರ್ಜೆಯ ಸ್ಥಾನಮಾನ ಸಿಕ್ಕಿದೆ. ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆ. ಹಲವು ಶಾಸಕರು ಬೇ ಬೇಸರಗೊಂಡಿದ್ರು, ಯಾಕಂದ್ರೆ ಸಚಿವ ಸ್ಥಾನ ಸಿಕ್ಕಿಲ್ಲ, ನಮ್ಮನ್ನ ಕಡೆಗಣಿಸಲಾಗಿದೆ ಅಂತ. ನಿಗಮ ಮಂಡಳಿ ಘೋಷಣೆ ಮಾಡೋದ್ರ ಮೂಲಕ, ಅಂತಹ ಶಾಸಕರಿಗೆ ಮಣೆ ಹಾಕೋದ್ರ ಮೂಲಕ ಆ ಅಸಮಾಧಾನವನ್ನ ಹೋಗಲಾಡಿಸ್ಬೇಕು ಅಂತ ಸರ್ಕಾರ ಪ್ರಯತ್ನ ಪಡ್ತಲೇ ಇತ್ತು. ಕೊನೆಗೂ ಮೂವತ್ನಾಲ್ಕು ಶಾಸಕರಿಗೆ ನಿಗಮ ಭಾಗ್ಯ ಸಿಕ್ಕಿದೆ. ಎರಡು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ರಾಜ್ಯ ಸರ್ಕಾರ ನೇಮಿಸಿದೆ. ಸಂಪುಟ ದರ್ಜೆಯ ಸ್ಥಾನಮಾನ, ಮೂವತ್ನಾಲ್ಕು ಶಾಸಕರಿಗೆ ಸಂಪುಟ ದರ್ಜೆಯ ಸ್ಥಾನಮಾನವನ್ನ ನೀಡಿ ರಾಜ್ಯ ಸರ್ಕಾರದಿಂದ ಹೊರಬಿದ್ದಿರುವ ಆದೇಶ ಇದು. ಬಹಳಷ್ಟು ಜನ ಶಾಸಕರು ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿದ್ರು ಕಾಂಗ್ರೆಸ್ನಲ್ಲಿ. ಅಭೂತಪೂರ್ವ ಯಶಸ್ಸು ಕಾಂಗ್ರೆಸ್ನಲ್ಲಿ, ನೂರ ಮೂವತ್ತೈದು ಸ್ಥಾನ ಅಳೆದು ತೂಗಿ ಸಚಿವ ಸ್ಥಾನವನ್ನ ನೀಡಲಾಗಿತ್ತು. ಆದ್ರೂ ಕೂಡ ಒಂದಷ್ಟು ಹಿರಿಯ ಶಾಸಕರು ಲಿಸ್ಟ್ ಅಲ್ಲಿದ್ರು, ಅಸಮಾಧಾನಗೊಂಡಿದ್ರು, ಸಚಿವ ಸ್ಥಾನ ಸಿಕ್ಕಿಲ್ಲ ಅಂತ. ನಿಗಮ ಮಂಡಳಿ ಹಂಚಿಕೆ ಆಗಬೇಕು ಲೋಕಸಭೆ ಚುನಾವಣೆಗೂ ಮುನ್ನ, ಇಲ್ಲ ಅಂದ್ರೆ ಪಕ್ಷದಲ್ಲಿ ಬಹಳ ದೊಡ್ಡ ಅಸಮಾಧಾನ ಸ್ಫೋಟವಾಗತ್ತೆ. ಲೋಕಸಭೆ ಚುನಾವಣೆಗೋಸ್ಕರ ಶಾಸಕರು ಕೆಲಸ ಮಾಡೋದು ಕಷ್ಟ ಆಗತ್ತೆ. ಹಾಗಾಗಿ ಆದಷ್ಟು ಬೇಗ ನಿಗಮ ಮಂಡಳಿ ಫೈನಲ್ ಆಗಬೇಕು ಅನ್ನೋ ಒತ್ತಾಯ, ಒತ್ತಡ ಬಹಳ ಜೋರಾಗಿತ್ತು. ಈಗಲೂ ಕೂಡ ಒಂದಷ್ಟು ಗೊಂದಲ ಇದೆ ನಿಗಮ ಮಂಡಳಿ ವಿಚಾರದಲ್ಲಿ, ಅದು ಕಾರ್ಯಕರ್ತರ ವಿಚಾರದಲ್ಲಿ. ಆ ಲಿಸ್ಟ್ ಇನ್ನು ಕೂಡ ಫೈನಲ್ ಆಗಬೇಕಾಗಿದೆ. ಆದ್ರೆ ಶಾಸಕರಿಗೆ ಈಗ ನಿಗಮ ಭಾಗ್ಯ ಸಿಕ್ಕಿದೆ. ಮೂವತ್ನಾಲ್ಕು ಜನ ಶಾಸಕರು ಲಿಸ್ಟ್ ಅಲ್ಲಿದ್ದಾರೆ. ಸಂಪುಟ ದರ್ಜೆಯ ಸ್ಥಾನಮಾನವನ್ನ ನೀಡಿ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ.
ನಿಗಮ ಮಂಡಳಿ ನಿರ್ಧಾರದ ವಿಚಾರದಲ್ಲಿ ಕೆಲ ಹಿರಿಯ ಸಚಿವರೇ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ನಮ್ಮ ಅಭಿಪ್ರಾಯ ಕೇಳಲಿಲ್ಲ, ನಮ್ಮನ್ನ ಕಡೆಗಣನೆ ಮಾಡಲಾಗಿದೆ ಅನ್ನೋ ಒಂದಷ್ಟು ಅಸಮಾಧಾನ ಕೂಡ ಹೊರಹಾಕಿದ್ರು. ಅದರ ಮಧ್ಯೆಯೂ ಪಟ್ಟಿ ಈಗ ಬಿಡುಗಡೆ ಆಗಿದೆ. ಕೇವಲ ಶಾಸಕರಿಗಷ್ಟೇ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ, ಕಾರ್ಯಕರ್ತರಿಗೆ ಮುಂದಿನ ಹಂತದಲ್ಲಿ ಸ್ಥಾನಮಾನ ಸಿಗುವಂತಹ ಸಾಧ್ಯತೆ. ಲೋಕ ಸಮರಕ್ಕೂ ಮುನ್ನ ಕಾರ್ಯಕರ್ತರಿಗೆ ನಿಗಮ ಭಾಗ್ಯ ಸಿಗಲಿದೆ. ಎರಡನೇ ಹಂತದಲ್ಲಿ ಕಾರ್ಯಕರ್ತರಿಗೂ ನಿಗಮ ಭಾಗ್ಯ ನೀಡೋ ಸಾಧ್ಯತೆ ಇದೆ. ಮೂವತ್ನಾಲ್ಕು ಕಾರ್ಯಕರ್ತರ ಹೆಸರು ಫೈನಲ್ ಆಗಿದ್ದು ಘೋಷಣೆ ಆಗೋದೊಂದೇ ಬಾಕಿ ಇದೆ. ಯಾರಿಗೆ ಯಾವ ನಿಗಮ ಮಂಡಳಿ ನೀಡಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಆಗತ್ತೆ. ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕು ಅಂತ ಡಿ ಕೆ ಶಿವಕುಮಾರ್ ಆಗ್ರಹಿಸಿದ್ರು. ಆದ್ರೆ ಪಕ್ಷದಲ್ಲಿರುವಂತಹ ಅನೇಕ ಶಾಸಕರಿಗೆ ಅವಕಾಶವನ್ನ ಕೊಡಬೇಕು ಅಂತ ಸಿದ್ದರಾಮಯ್ಯನವರು ಒತ್ತಾಯ ಮಾಡಿದ್ರು. ಹಲವು ಹಿರಿಯ ಶಾಸಕರಿದ್ದಾರೆ, ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ, ಬೇಸರದಲ್ಲಿದ್ದಾರೆ. ಮೊದಲು ಅವರಿಗೆ nigama mandali adhyaksha ಸ್ಥಾನ ಸಿಗಬೇಕು ಅಂತ ಸಿದ್ದರಾಮಯ್ಯನವರು ಹೇಳಿದ್ರೆ, ಮತ್ತೊಂದು ಕಡೆ ಪಕ್ಷಕ್ಕೋಸ್ಕರ ಹಗಲಿರುಳು ದುಡಿತಾ ಇರುವಂತಹ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರು. ಸಿದ್ದರಾಮಯ್ಯನವರು ಹೇಳಿದಂತೆ ಮೂವತ್ನಾಲ್ಕು ಶಾಸಕರಿಗೆ ಈಗ ನಿಗಮ ಮಂಡಳಿ ಸ್ಥಾನ ಸಿಕ್ಕಾಗಿದೆ. ಈಗ ಮೂವತ್ನಾಲ್ಕು ಕಾರ್ಯಕರ್ತರ ಹೆಸರು ಕೂಡ ಫೈನಲ್ ಆಗಿದೆ. ಕಾರ್ಯಕರ್ತರಿಗೆ ಅವಕಾಶ ಸಿಗಬೇಕು ಅಂತ ಏನ್ ಡಿ ಕೆ ಶಿವಕುಮಾರ್ ಹೇಳಿದ್ರು, ಅದನ್ನು ಕೂಡ ಹೈಕಮಾಂಡ್ ಪರಿಗಣಿಸಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ನಿಗಮ ಮಂಡಳಿ ಫೈನಲ್ ಮಾಡೋದಕ್ಕೆ ಕಾಂಗ್ರೆಸ್ ಸಾಕಷ್ಟು ಹರಸಾಹಸ ಪಟ್ಟಿದೆ. ಬಹಳ ದೊಡ್ಡ ಜಟಾಪಟಿಗೂ ಕೂಡ ಇದು ಕಾರಣ ಆಗಿತ್ತು. ಫೈನಲಿ ಒಂದಷ್ಟು ಅಸಮಾಧಾನವೂ ವ್ಯಕ್ತವಾಯಿತು. ಈಗ ಶಾಸಕರ ಪಟ್ಟಿ ಘೋಷಣೆ ಆಗಿದೆ. ಆದ್ರೆ ಕಾರ್ಯಕರ್ತರ ವಿಚಾರವಾಗಿ ಯಾವಾಗ ನಿರ್ಧಾರ ಹೊರಗೆ ಹೊರಗಡೆ ಬರುತ್ತೆ?
ಶ್ವೇತಾ, ಡಿ ಕೆ ಶಿವಕುಮಾರ್ ಹೇಳಿದ ಹಾಗೆ ಶಾಸಕರ ಜೊತೆಗೆ ಕಾರ್ಯಕರ್ತರ ಪಟ್ಟಿಯನ್ನು ಕೂಡ ನಾವು ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು. ಸದ್ಯ ಈಗ ಕಾರ್ಯಕರ್ತರ ಪಟ್ಟಿ ಮುಖ್ಯಮಂತ್ರಿಯ ಆ ಕೈನಲ್ಲಿದೆ. ನಿನ್ನೆ ಕೂಡ ಆ ಪಟ್ಟಿಯನ್ನ ಪರಿಶೀಲಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಸಹಿ ಹಾಕುವುದಷ್ಟೇ ಬಾಕಿ ಅಂತ ಹೇಳಲಾಗ್ತಾ ಇದೆ. ಒಂದಷ್ಟು ಬದಲಾವಣೆಗಳು ನಿಶ್ಚಿತವಾಗಿಯೂ ಇದೆ. ಹೈಕಮಾಂಡ್ ಇಂದ ಈಗಾಗಲೇ ಅಪ್ರೂವಲ್ ಆಗಿ ಬಂದಿರುವಂತ ಮೂವತ್ತೊಂಬತ್ತು ಜನರ ಪಟ್ಟಿಗೆ ಸುತಾರಾಮ್ ಸಿದ್ದರಾಮಯ್ಯನವರು ಒಪ್ಪಿರ್ಲಿಲ್ಲ ಕಾರ್ಯಕರ್ತರ ಪಟ್ಟಿಗೆ. ಸೊ ಹಾಗಾಗಿ ಅದರಲ್ಲಿ ಒಂದಷ್ಟು ಬದಲಾವಣೆ ಮಾಡೋದಂತೂ ನಿಶ್ಚಿತ. ಆ ಬದಲಾವಣೆಗಳು ಮುಂದೆ ಏನಾಗುತ್ತೆ, ಯಾವ ತಿರುವು ಪಡೆದುಕೊಳ್ತವೆ ಗೊತ್ತಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಸ್ವಯಂ ರಾಜ್ಯದಿಂದ ಕಳಿಸಿದಂತ ಪಟ್ಟಿಯನ್ನ ಬದಲಾಯಿಸಿ ಕಳಿಸಿದ್ದಕ್ಕೆ ಸಿಟ್ಟುಗೊಂಡಿದ್ರು. ಸೊ ಆ ಕಾರಣಕ್ಕಾಗಿ ಒಂದೆರಡು ಮೂರು ಸಭೆಗಳು ಕೂಡ ನಡೀತು. ಬಹುಶಃ ಎಲ್ಲವೂ ಇತ್ಯರ್ಥ ಆಗಿದ್ದಿದ್ರೆ ನಿನ್ನೆ ಶಾಸಕರ ಪಟ್ಟಿಯ ಜೊತೆಗೆ ಕಾರ್ಯಕರ್ತರ ಪಟ್ಟಿ ಕೂಡ ಆಗ್ಬೇಕಾಗಿತ್ತು. ಆದ್ರೆ ಒಂದಿನ ತಡ ಆಗ್ಬೋದು ಅಂತ ಕಾಣುತ್ತೆ. ಹಾಗಾಗಿ ಇವತ್ತು ಅಥವಾ ನಾಳೆ ಕಾರ್ಯಕರ್ತರ ಪಟ್ಟಿ ಕೂಡ ಘೋಷಣೆ ಆಗುವಂತಹ ಸಾಧ್ಯತೆಗಳಿದಾವೆ. ಅಂತಿಮವಾಗಿ ಮುಖ್ಯಮಂತ್ರಿಗಳು ಒಂದಷ್ಟು ಬದಲಾವಣೆಗಳನ್ನ ಮತ್ತೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಸಿಎಂಗೆ ವಿರುದ್ಧವಾಗಿ ಕೆಲಸ ಮಾಡಿರುವಂತವರ ಹೆಸರುಗಳನ್ನು ಕೂಡ ಆ ಪಟ್ಟಿಯಲ್ಲಿ ಸೇರಿಸಲಾಗಿತ್ತು ಅನ್ನುವಂಥದ್ದು ಸಿಎಂ ಅವರ ಕೋಪಕ್ಕೆ ಕಾರಣ ಆಗಿತ್ತು. ಹಾಗಾಗಿ ಆ ಬದಲಾವಣೆಗಳನ್ನ ಮಾಡಿ ಕಾರ್ಯಕರ್ತರ ಪಟ್ಟಿಯನ್ನು ಕೂಡ ಇವತ್ತು ಪ್ರಕಟ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಅಂತಿಮವಾಗಿ ಅದು ಪ್ರಕಟವಾದಾಗ್ಲೇ ಗೊತ್ತಾಗ್ಬೇಕಾಗುತ್ತೆ. ಇನ್ನು ಈಗ ಆಗಿರತಕ್ಕಂತ ಶಾಸಕರ ಆ ನಿಗಮ ಮಂಡಳಿ ಪಟ್ಟಿಯಲ್ಲೂ ಕೂಡ ನೋಡಿದ ಹಾಗೆ ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಜೊತೆಗೆ ಸೀನಿಯಾರಿಟಿ ಇರುವಂತ ಶಾಸಕರು, ಜಿಲ್ಲೆಯಲ್ಲಿ ಆ ಹಿರಿಯ ಶಾಸಕರನ್ನ ಪರಿಗಣನೆಗೆ ತೆಗೆದುಕೊಳ್ಳಲಾಗಿದೆ. ಮತ್ತು ಯಾವ ಜಿಲ್ಲೆಗಳಿಗೆ ಸಚಿವ ಸ್ಥಾನವನ್ನ ಕೊಡ್ಲಿಲ್ಲ ಅಂದ್ರೆ ಪ್ರಾದೇಶಿಕವಾರು ಕೂಡ ಗಮನದಲ್ಲಿ ಇಟ್ಕೊಂಡು ಈ ನಿಗಮ ಮಂಡಳಿ ಪಟ್ಟಿಯನ್ನ ತಯಾರು ಮಾಡಲಾಗಿದೆ. ಸೊ ಈ ನಿಗಮ ಮಂಡಳಿಗೆ ನೇಮಕ ಆದಂತವರಿಗೆ ಎರಡು ವರ್ಷ ಅಂತೇಳಿ ಆದೇಶದಲ್ಲೇ ಉಲ್ಲ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಬಹುಶಃ ಕೆಲ ಶಾಸಕರ ಅಸಮಾಧಾನಕ್ಕೂ ಅದು ಕಾರಣ ಆಗಬಹುದು. ಆ ಕೆಪಿಸಿಸಿಯಲ್ಲಿ ನಡೆದಂತ ಸಭೆಯಲ್ಲೂ ಕೂಡ ನಿಗಮ ಮಂಡಳಿಗೆ ಎರಡು ವರ್ಷ ಅಂತೇಳಿ ನೇಮಿಸ್ತೀವಿ ಅಂತ ಸಿಎಂ ಘೋಷಣೆ ಮಾಡಿದಾಗ ಬಹುತೇಕ ಶಾಸಕರು ಇದು ಬರೀ ಶಾಸಕರಿಗೆ ಮಾತ್ರ ಅಪ್ಲೈ ಆಗತ್ತಾ, ಸಚಿವರಿಗೂ ಕೂಡ ಎರಡು ವರ್ಷಕ್ಕೆ ಚೇಂಜ್ ಮಾಡ್ತೀರಾ ಅಂತೇಳಿ ಗಲಾಟೆ ಮಾಡಿದಂತ ಉದಾಹರಣೆಗಳು ಕೂಡ ಇದಾವೆ. ಹಾಗಾಗಿ ಇದು ಯಾವ ತಿರುವನ್ನ ಪಡೆದುಕೊಳ್ತೋ ಗೊತ್ತಿಲ್ಲ. ಇನ್ನೊಂದು ಕಡೆ ಪರಿಷತ್ ಸದಸ್ಯರನ್ನ ಕನ್ಸಿಡರ್ ಮಾಡಿಲ್ಲ ಅನ್ನುವಂತ ಬೇಸರ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ನಿಗಮ ಮಂಡಳಿ ಅಂತೂ ಸುಸೂತ್ರವಾಗಿ ಆಗಲ್ಲ ಮತ್ತು ನಿಗಮ ಮಂಡಳಿ ಆದ್ಮೇಲೂ ಕೆಲ ಆ ಕಾಂಪ್ಲಿಕೇಶನ್ಸ್ ಇದ್ದೇ ಇರುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟ. ಈಗಾಗಲೇ ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ಅವರು ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ ಸಿಎಂ ಟಿ ಸಿಎಂ ಅವರಿಗೆ, ನನಗೆ ಯಾವುದೇ ಕಾರಣಕ್ಕೂ ನಿಗಮ ಮಂಡಳಿ ಬೇಡ ಅನ್ನುವಂತಹ ಪತ್ರವನ್ನ ಬರೆದಿದ್ದಾರೆ. ಇನ್ನು ಮುಂದುವರೆದು ರಾಜೀನಾಮೆಗೂ ಕೂಡ ನಾನು ಸಿದ್ಧ ಅನ್ನುವಂಥದ್ದನ್ನು ಕೂಡ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ ಅನ್ನುವಂತ ಮಾತುಗಳು ಕೂಡ ಇದಾವೆ. ಲೋಕಸಭಾ ಚುನಾವಣಾ ಹೊಸ್ತಿಲ್ನಲ್ಲಿ ನಿಶ್ಚಿತವಾಗಿಯೂ ಕಾಂಗ್ರೆಸ್ಗೆ ನಿಗಮ ಮಂಡಳಿ ಅನ್ನುವಂಥದ್ದು ಒಂದ್ ರೀತಿ ಕಬ್ಬಿಣದ ಕಡಲೆ ಆಗಿತ್ತು. ಈಗ ಮಾಡಿದ್ದಾರೆ, ಅದರ ಪ್ರತಿಫಲಗಳನ್ನ ಸರ್ಕಾರ ಎದುರಿಸಲೇಬೇಕಾಗತ್ತೆ. ಈಗ ಕಾರ್ಯಕರ್ತರ ಪಟ್ಟಿಯಲ್ಲಿ ಆಗುವಂತಹ ಆ ಗೊಂದಲಗಳಿರ್ಬೋದು, ವ್ಯತ್ಯಾಸಗಳಿರ್ಬೋದು, ಬಂಡಾಯಗಳಿರ್ಬೋದು, ಅದು ಹೇಗೆ ಲೋಕಸಭಾ ಚುನಾವಣೆ ಮೇಲೆ ಪರಿಣಾಮ ಬೀರಬಹುದು ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಕಾರ್ಯಕರ್ತರು ಹೆಚ್ಚು ಓಡಾಡಿ ಕೆಲಸ ಮಾಡುವಂತವ್ರು. ಸಹಜವಾಗಿ ಮೂವತ್ನಾಲ್ಕು ಕಾರ್ಯಕರ್ತರ ಪಟ್ಟಿ ಅಂತಿಮವಾದ್ರೆ ಆಕಾಂಕ್ಷಿಗಳ ಸಂಖ್ಯೆ ಅಂತೂ ಬಹಳ ದೊಡ್ಡ ಮಟ್ಟದಲ್ಲಿ ಇತ್ತು. ಸಚಿವರುಗಳು ಕೂಡ ಸಾಕಷ್ಟು ಹೆಸರುಗಳನ್ನ ರೆಫರ್ ಮಾಡಿದ್ದಾರೆ. ಯಾರ್ದಾಗುತ್ತೋ ಯಾರ್ದಾಗಲ್ವೋ ಗೊತ್ತಿಲ್ಲ. ಆಗಿರುವಂತವ್ರು ಆ ಕಾರು ಸೌಲಭ್ಯಗಳನ್ನ ತೆಗೆದುಕೊಂಡು ಓಡಾಡ್ತಾರೆ, ಲೋಕಸಭೆಯಲ್ಲಿ ಕೆಲಸ ಮಾಡಲ್ಲ ಅನ್ನೋ ಕಂಪ್ಲೇಂಟ್ಗಳಿದಾವೆ. ಆಗದೇ ಇರುವಂತವ್ರು ಯಾರನ್ನ ನಿಗಮ ಮಂಡಳಿಗೆ ಮಾಡಿದ್ದೀರೋ ಅವ್ರ ಕೈಲೇ ಕೆಲಸ ಮಾಡಿಸ್ಕೊಳ್ಳಿ ಅಂತೇಳಿ ಅವರು ಇಗ್ನೋರ್ ಮಾಡಬಹುದಾದಂತ ಆತಂಕ ಕೂಡ ಕಾಂಗ್ರೆಸ್ಗೆ ಇದೆ. ಹಾಗಾಗಿ ಇದನ್ನ ಹೇಗೆ ನಿಭಾಯಿಸ್ತಾರೆ, ತಕ್ಷಣದಲ್ಲಿ ಇದನ್ನ ಸಾರ್ಟ್ ಔಟ್ ಮಾಡ್ಕೊಳ್ದೆ ಹೋದ್ರೆ ಲೋಕಸಭಾ ಚುನಾವಣೆಯಲ್ಲಿ ಕಾರ್ಯಕರ್ತರು ಸಕ್ರಿಯವಾಗಿ ಕೆಲಸ ಮಾಡೋದು ಕಷ್ಟ ಆಗುತ್ತೆ ಶ್ವೇತಾ.
ಎಸ್, ಲೋಕಸಭೆ ಚುನಾವಣೆಗೆ ಅನುಕೂಲ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ನಿಗಮ ಮಂಡಳಿ ಆದಷ್ಟು ಬೇಗ ಆಗಬೇಕು ಅಂತಾನೆ ಹೇಳಲಾಗಿತ್ತು. ಆದ್ರೆ ಈಗ ಆಗ್ತಾ ಇರುವಂತಹ ಬೆಳವಣಿಗೆ ನೋಡ್ತಾ ಇದ್ರೆ, ವ್ಯಕ್ತವಾಗ್ತಾ ಇರುವಂತಹ ಅಸಮಾಧಾನಗಳನ್ನ ನೋಡ್ತಾ ಇದ್ರೆ ಲೋಕಸಭೆ ಚುನಾವಣೆಗೆ ಮುನಿಸ್ಕೊಂಡು ಕೂತ್ಕೊಂಡ್ಬಿಡ್ತಾರಾ ಅನ್ನುವಂತಹ ಆತಂಕ ಕೂಡ ಈಗ ಕಾಂಗ್ರೆಸ್ಸಿಗೆ ಬರ್ತಾ ಇದೆ. ಈ ಸಿಚುವೇಶನ್ ಅನ್ನ ಯಾವ ರೀತಿ ಕಾಂಗ್ರೆಸ್ ಹ್ಯಾಂಡಲ್ ಮಾಡುತ್ತೆ ಹಾಗಾದ್ರೆ?
ನಿಶ್ಚಿತವಾಗಿ, ಯಾಕೆಂದ್ರೆ ಈ ಸರ್ಕಾರ ಬಂದು ಮೂರ್ನಾಲ್ಕು ತಿಂಗಳಿಗೆ ನಿಗಮ ಮಂಡಳಿಯ ನೇಮಕ ಆಗಿದ್ದಿದ್ರೆ ಈ ಬಂಡಾಯ, ಈ ಕೋಪ ಎಲ್ಲವೂ ತಣ್ಣಗಾಗಿ ಲೋಕಸಭಾ ಚುನಾವಣೆ ಹೊತ್ತಿಗೆ ಸಾರ್ಟ್ ಔಟ್ ಆಗ್ತಾ ಇತ್ತು. ಆದ್ರೆ ಲೋಕಸಭಾ ಚುನಾವಣೆ ಹತ್ತಿರ ಇರುವಂತಹ ಸಂದರ್ಭದಲ್ಲಿ ಬಹುಶಃ ಫೆಬ್ರವರಿಯಲ್ಲಿ ಅಹ್ ಲೋಕಸಭಾ ಚುನಾವಣೆ ಘೋಷಣೆ ಆದ್ರೂ ಕೂಡ ಅಚ್ಚರಿ ಇಲ್ಲ. ಆ ರೀತಿಯಾದಂತಹ ಬೆಳವಣಿಗೆಗಳು ಕೂಡ ನಡೀತಾ ಇದ್ದಾವೆ. ಹಾಗಾಗಿ ಈ ನಿಗಮ ಮಂಡಳಿಯ ಸಿಟ್ಟು ಬಹುಶಃ ಲೋಕಸಭಾ ಚುನಾವಣೆಯ ತನಕ ನಿಶ್ಚಿತವಾಗಿಯೂ ಇದ್ದೇ ಇರುತ್ತೆ. ಇದನ್ನ ಹೇಗೆ ಕಾಂಗ್ರೆಸ್ ನಿವಾರಣೆ ಮಾಡ್ ನಿವಾರಣೆ ಮಾಡಿಕೊಂಡು ಚುನಾವಣೆಗೆ ಹೋಗ್ತಾರೆ ಅನ್ನೋದೇ ಸದ್ಯದ ಪ್ರಶ್ನೆ. ಒಂದು ಕಡೆ ಶಾಸಕರ ಪೈಕಿ ನಾವು ಹೊಸಬರನ್ನ ಮಾಡಲ್ಲ ಅಂತೇಳಿ ಕಂಡೀಷನ್ ಹಾಕಿರುವಂತದ್ದು ಕೂಡ ನೂತನವಾಗಿ ಆಯ್ಕೆಯಾಗಿರುವಂತ ಕಾಂಗ್ರೆಸ್ ಶಾಸಕರಿಗೆ ಬೇಸರ ಆಗಿದೆ. ಇನ್ನೊಂದು ಕಡೆ ಇಪ್ಪತ್ತೊಂಬತ್ತು ಜನ ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ಅವರಿಗೆ ಆ ಸಚಿವರನ್ನ ಮಾಡುವಂತ ಸಂದರ್ಭದಲ್ಲೂ ಕೂಡ ಪರಿಷತ್ತಿನ ಸದಸ್ಯರನ್ನ ಕನ್ಸಿಡರ್ ಮಾಡ್ಲಿಲ್ಲ. ಈಗ ಅನುದಾನ ಕೊಡುವಂತ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಪರಿಷತ್ ಸದಸ್ಯರಿಗೆ ಸಿಕ್ಲಿಲ್ಲ. ಈಗ ಅಧಿಕಾರ ಕೂಡ ಇಲ್ಲ, ಅನುದಾನ ಇಲ್ಲ, ಅಧಿಕಾರ ಇಲ್ಲ, ಸಚಿವ ಸ್ಥಾನದಲ್ಲೂ ಕೂಡ ಪರಿಷತ್ ಸದಸ್ಯರನ್ನ ಕನ್ಸಿಡರ್ ಮಾಡ್ಲಿಲ್ಲ. ಇವ್ರು ಹೇಗೆ ಲೋಕಸಭೆ ಚುನಾವಣೆಯಲ್ಲಿ ಸಕ್ರಿಯವಾಗ್ತಾರೆ ಅನ್ನೋದು ಕೂಡ ಬಹಳ ಕುತೂಹಲ ಮೂಡಿಸಿದೆ. ನಿನ್ನೆ ಆಗಿರುವಂತ ಬೆಳವಣಿಗೆಯನ್ನ ಹೇಳೋದಾದ್ರೆ ಪರಿಷತ್ ಸದಸ್ಯರು ಆ ಸರ್ಕಾರದ ನಡವಳಿಕೆ ಮೇಲೆ ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಮೊದಲ ಸಂದರ್ಭದಲ್ಲಿ ಆಯ್ಕೆ ಆಗುವಾಗ ಐದರಿಂದ ಆರು ಪರಿಷತ್ ಸದಸ್ಯರನ್ನು ಕೂಡ ನಿಗಮಕ್ಕೆ ನೇಮಕ ಮಾಡಬೇಕು ಅನ್ನುವಂತಹ ಚರ್ಚೆ ನಡೆದಿತ್ತು. ಪಟ್ಟಿಗಳು ಕೂಡ ಅಂತಿಮ ಆಗುವಂತಹ ಹಂತದಲ್ಲಿತ್ತು. ಆದ್ರೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಬರೀ ಶಾಸಕರಿಗೆ ಮಾಡಿ ಅನ್ನುವಂತ ಒತ್ತಾಯ ಸಿದ್ದರಾಮಯ್ಯನವ್ರದ್ದು ಇತ್ತು. ಹೈಕಮಾಂಡ್ ಕೂಡ ಪರಿಷತ್ ಸದಸ್ಯರಿಗೆ ಈಗ ಬೇಡ ಅನ್ನುವಂತ ತೀರ್ಮಾನವನ್ನ ಮಾಡ್ತು. ಸೊ ಹಾಗಾಗಿ ಅವರು ಕೂಡ ಬೇಸರಗೊಂಡಿದ್ದಾರೆ. ಇನ್ನು ಕಾರ್ಯಕರ್ತರ ವಿಚಾರದಲ್ಲೂ ಕೂಡ ಆ ಬಹುತೇಕ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಒಬ್ಬೊಬ್ಬ ಸಚಿವರು ಐದರಿಂದ ಆರು ಮಂದಿ ಹೆಸರುಗಳನ್ನ ರೆಫರ್ ಮಾಡಿದ್ದಾರೆ ಮತ್ತು ಜಿಲ್ಲಾವಾರು ಆ ಕಾರ್ಯಕರ್ತರಿಗೆ ಸಿಗಲೇಬೇಕಾದಂತ ಪರಿಸ್ಥಿತಿ ಇದೆ. ಹೀಗಾಗಿ ಅಲ್ಲೂ ಆ ಅಧಿಕಾರ ಹಂಚಿಕೆಯ ಸಂದರ್ಭದಲ್ಲಿ ನಿಶ್ಚಿತವಾಗಿ ವ್ಯತ್ಯಾಸಗಳಾಗತ್ತೆ. ಹಾಗಾಗಿ ಜಿಲ್ಲಾ ಮಟ್ಟದಲ್ಲಿ, ಗ್ರೌಂಡ್ ಲೆವೆಲ್ ನಲ್ಲಿ ಕಾಂಗ್ರೆಸ್ಗೆ ಲೋಕಸಭಾ ಚುನಾವಣೆಯಲ್ಲಿ ಆ ಪಕ್ಷದ ಕಾರ್ಯಕರ್ತರ ಭಾಗವಹಿಸುವಿಕೆ ಮತ್ತು ನೂತನವಾಗಿ ಆಯ್ಕೆಯಾಗಿರುವಂತಹ ಶಾಸಕರ ಭಾಗವಹಿಸುವಿಕೆಯಲ್ಲಿ ಒಂದಷ್ಟು ವ್ಯತ್ಯಾಸ ಅಂತೂ ನಿಶ್ಚಿತವಾಗಿ ಆಗೇ ಆಗತ್ತೆ ಶ್ವೇತಾ.
ಓಕೆ, ಇನ್ನು ನಿಗಮ ಮಂಡಳಿ ವಿಚಾರದಲ್ಲಿ ಗೃಹ ಸಚಿವರೇ ಕೊಟ್ಟಂತಹ ಹೇಳಿಕೆ, ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ನಮ್ಮ ಅಭಿಪ್ರಾಯ ಕೂಡ ಕೇಳಲಿಲ್ಲ, ಗ್ರೌಂಡ್ ಮಟ್ಟದಲ್ಲಿ ಯಾವ ಕಾರ್ಯಕರ್ತರು ದುಡ್ದಿದ್ದಾರೆ ಪಕ್ಷಕ್ಕಾಗಿ ಹಗಲಿರುಳು ಅನ್ನೋದು ನಮಗ್ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ಆದ್ರೆ ಯಾರ್ಯಾರೋ ಅವ್ರವ್ರಿಗೆ ಬೇಕಾದವ್ರ ಹೆಸರನ್ನ ಆಡ್ ಮಾಡಿದ್ದಾರೆ ಅಂತ ಇದಕ್ಕೆ ಬಹಳಷ್ಟು ಜನ ಸಮ್ಮತಿ ಕೂಡ ಸೂಚಿಸಿದ್ರು. ಹೌದು, ಇಂಥದ್ದೊಂದು ಬೆಳವಣಿಗೆ ಕಾಂಗ್ರೆಸ್ ಅಲ್ಲಿ ಆಗ್ತಾ ಇದೆ ಅಂತ. ಇನ್ನೊಂದಷ್ಟು ಜನ ಗೃಹ ಸಚಿವರಿಗೆ ಟಾಂಗ್ ಕೊಡೋ ಮಟ್ಟದಲ್ಲಿ ಹೇಳಿಕೆ ಕೂಡ ಕೊಡ್ತಾರೆ. ಇದು ಬಹಳ ವಿಚಿತ್ರವಾದಂತ ಬೆಳವಣಿಗೆ ಅನ್ಸೋದಿಲ್ವಾ ಪಕ್ಷದ ಒಳಗಡೆ?
ಪಕ್ಷದ ಒಳಗೆ ಈ ರೀತಿಯಾದಂತಹ ವ್ಯತಿರಿಕ್ತವಾದ ಹೇಳಿಕೆಗಳು ಇದು ಮೊದಲೇನಲ್ಲ. ಆದ್ರೆ ನಿಗಮ ಮಂಡಳಿ ಆಯ್ಕೆಯ ಸಂದರ್ಭದಲ್ಲಿ ಹೈಕಮಾಂಡ್ ನ ಇಂಟರ್ಫಿಯರೆನ್ಸ್ ಅಥವಾ ಮಧ್ಯಪ್ರವೇಶ ಮಾಡುವಿಕೆ ಈ ಬಾರಿ ಹೆಚ್ಚು ಅನ್ನುವಂಥದ್ದು ಪರಮೇಶ್ವರ್ ಅವರ ಮಾತುಗಳಲ್ಲೇ ಬಹಳ ವ್ಯಕ್ತ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಜನರಲ್ ಸೆಕ್ರೆಟರಿ ಅವರೇ ಬಂದು ಇಲ್ಲಿ ಮಾಡೋದೇ ಆದ್ರೆ ನಾವುಗಳು ಸಚಿವರಾಗಿದ್ದ ಪ್ರಯೋಜನ ಏನಿದೆ? ಯಾಕಂದ್ರೆ ಸ್ಥಳೀಯವಾಗಿ ಯಾರು ಕೆಲಸ ಮಾಡಿರ್ತಾರೆ, ಯಾರು ಕೆಲಸ ಮಾಡಿಲ್ಲ, ಮತ್ತು ನನಗೂ ರಾಜ್ಯಾದ್ಯಂತ ಗೊತ್ತು. ಯಾಕಂದ್ರೆ ಎಂಟು ವರ್ಷ ಅಧ್ಯಕ್ಷ ಆಗಿದ್ದೆ. ಆ ಸಂದರ್ಭದಲ್ಲಿ ನನಗೆ ಇಡೀ ರಾಜ್ಯದ ಕಾರ್ಯಕರ್ತರ ನಾಡಿ ಮಿಡಿತ ಗೊತ್ತು, ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಕೆಲಸ ಮಾಡಲ್ಲ ಅನ್ನೋದು ಗೊತ್ತು ಅನ್ನುವಂಥದ್ದನ್ನ ಪರಮೇಶ್ವರ್ ಅವ್ರು ಹೇಳಿದ್ರು. ಇದೇ ಕಾರಣಕ್ಕಾಗಿ ರಾಜಣ್ಣ ಕೂಡ ಮೊನ್ನೆ ಮಾತನಾಡ್ತಾ, ನಾವೇನು ಗುಲಾಮರ ಹೈಕಮಾಂಡ್ ಹೇಳ್ದ ಹಾಗೆ ನಡ್ಕೊಳ್ಳೋದಕ್ಕೆ, ಯಾಕಂದ್ರೆ ಕಾರ್ಯಕರ್ತರ ಪಟ್ಟಿ ಮಾಡೋದಿರ್ಬೋದು, ನಿಗಮ ಮಂಡಳಿ ಮಾಡುವಂತದ್ದು ಸಿಎಂ ಡಿ ಸಿ ಗೆ ಪರಮಾಧಿಕಾರ ಇರುತ್ತೆ, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಮಾಡೋದಾದ್ರೆ ನಾವೇನ್ ಗುಲಾಮರ ಒಪ್ಕೊಳ್ಳೋದಕ್ಕೆ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು.
Okay
ಇದು ಬಹಳ ತೀವ್ರ ಚರ್ಚೆಗೆ ಕೂಡ ಕಾರಣ ಆಗಿತ್ತು. ಮತ್ತು ಸಚಿವ ಸಂಪುಟದ ಒಳಗೆ ಭಿನ್ನಾಭಿಪ್ರಾಯಗಳು ಮೂಡೋದಕ್ಕೆ ಶುರುವಾಯ್ತು. ಈ ಕಡೆ ವೆಂಕಟೇಶ್ ಅವರು ಕೋಳಿ ಕೇಳಿ ಮಸಾಲೆ ಅರಿಯಕ್ಕಾಗುತ್ತಾ ಅಂತ ಹೇಳಿ ರಿಯಾಕ್ಟ್ ಮಾಡಿದ್ರು ಪರಮೇಶ್ವರ್ ಅವರ ಹೇಳಿಕೆ ಮತ್ತು ರಾಜಣ್ಣ ಅವರ ಹೇಳಿಕೆಗೆ. ಹಾಗಾಗಿ ಸಚಿವರುಗಳ ನಡುವೆ ಕೂಡ ಈ ಭಿನ್ನಾಭಿಪ್ರಾಯಗಳಿದಾವೆ ನಿಗಮ ಮಂಡಳಿಯ ಆಯ್ಕೆಯ ಸಂದರ್ಭದಲ್ಲಿ. ಹಾಗಾಗಿ ಕಾಂಗ್ರೆಸ್ನ ಒಳಗೆ ನಿಗಮ ಮಂಡಳಿ ಒಂದು ಕಡೆ ಕಾರ್ಯಕರ್ತರು ವರ್ಸಸ್ ಶಾಸಕರಾಗಿದ್ದಾರೆ, ಇನ್ನೊಂದ್ ಕಡೆ ಸಚಿವರು ವರ್ಸಸ್ ಶಾಸಕರು ಆಗಿದ್ದಾರೆ.
yes
ಜೊತೆಗೆ ಕ್ಯಾಬಿನೆಟ್ ನ ಒಳಗೂ ಕೂಡ ಸಚಿವರು ವರ್ಸಸ್ ಸಚಿವರು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆದಂಗಿದೆ Shweta.
yes thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.